ಸ್ವಾಗತ ಸುಸ್ವಾಗತ ಸ್ನೇಹಿತರೆ, ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಗೋಚರವಾದ ಸ್ತ್ರೀ ಶಕ್ತಿಯ ಸಬಲೀಕರಣ ಮತ್ತು ಅದರ ಅಭಿವ್ಯಕ್ತಿ ವಿಶ್ವದ ಇತಿಹಾಸದಲ್ಲೇ ಮಹತ್ವ ಪಡೆದಿರುವ ಸಂಗತಿ. ಅತ್ಯಧಿಕ ಪ್ರತಿಭಾವಂತ ಸ್ತ್ರೀಯರಿಂದ ಹಿಡಿದು ನಿರಕ್ಷಕ ರಕ್ಷಕಿಗಳಾದ ಮಹಿಳೆಯರವರೆಗೆ ಲಕ್ಷ ಲಕ್ಷ ಮಂದಿ ಮಹಿಳೆಯರು ಸ್ವಾತಂತ್ರ್ಯ ಹೋರಾಟದಲ್ಲಿ ವೀರರಮಣಿಯಾಗಿ ಹೋರಾಡಿ ಇತಿಹಾಸ ಸೃಷ್ಟಿಸಿದ್ದಾರೆ. ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಮಹಿಳಾ ಜಾಗೃತಿಗೆ ಸ್ಫೂರ್ತಿ ಕೊಟ್ಟು ವಿದ್ವತ್ತು, ಪ್ರತಿಭೆ, ಸಂಪತ್ತು ಸೇರಿದಂತೆ ಸರ್ವಸ್ವವನ್ನು ದೇಶದ ವಿಮೋಚನೆಯ ಹೋರಾಟಕ್ಕೆ ಧಾರೆ ಎರೆದ ಮಹಿಳಾ ನಾಯಕಿಯರ ಸಂಖ್ಯೆ ಗಣನೀಯವಾದುದು. ಅವರಲ್ಲಿ ಅತ್ಯಂತ ಎತ್ತರಕ್ಕೇರಿ ಸ್ವಾತಂತ್ರ್ಯ ಹೋರಾಟದ ಮೇರು ವ್ಯಕ್ತಿಗಳ ಅಗ್ರ ಪಂಕ್ತಿಯಲ್ಲಿ ರಾರಾಜಿಸುವ ಮಹಿಳಾಮಣಿ ಸರೋಜಿನಿ ನಾಯ್ಡು. ಹುಟ್ಟು ಪ್ರತಿಭಾವಂತರಾಗಿ ವಿಶ್ವಮಾನ್ಯತೆ ಪಡೆದ ಕವಿಯತ್ರಿಯಾಗಿ ಹೆಸರುವಾಸಿಯಾಗಿದ್ದ ಸರೋಜಿನಿ ನಾಯ್ಡು ಅವರು ಸಾಹಿತ್ಯ ಮತ್ತು ಕಲಾಕ್ಷೇತ್ರದಲ್ಲೇ ಮುಂದುವರಿದಿದ್ದರೆ ನೊಬೆಲ್ ಪ್ರಶಸ್ತಿಯಂತಹ ಅತ್ಯುನ್ನತ ಗೌರವಕ್ಕೆ ಪಾತ್ರರಾಗಿ ವಿಶ್ವ ಸಾಹಿತ್ಯದ ಇತಿಹಾಸದಲ್ಲೇ ವಿಜೃಂಭಿಸುತ್ತಿದ್ದರು. ಆದರೆ ತನ್ನ ಪ್ರತಿಭಾ ಸಂಪತ್ತೆಲ್ಲವನ್ನೂ ಭಾರತದ ಸ್ವಾತಂತ್ರ್ಯದ ಸಾಧನೆಗೆ ಹಾಗೂ ಸ್ತ್ರೀ ಸ್ವಾತಂತ್ರ್ಯ ಮತ್ತು ಹಕ್ಕುಗಳ ರಕ್ಷಣೆಗೆ ಸಮರ್ಪಿಸಿ ಮಾನವ ಕುಲದ ವಿಮೋಚನಾ ಇತಿಹಾಸದಲ್ಲಿ ವೀರರಮಣಿಯಾಗಿ ಮೆರೆದಿದ್ದಾರೆ. ಸರೋಜಿನಿಯವರು 1879ರ ಫೆಬ್ರವರಿ 13ರಂದು ಹೈದರಾಬಾದ್ ನಗರದಲ್ಲಿ ಜನ್ಮ ತಾಳಿದರು. ತಂದೆ ಅಘೋರನಾಥ್ ಚಟ್ಟೋಪಾಧ್ಯಾಯ ಮೂಲತಃ ಬಂಗಾಳದವರು. ಹೈದರಾಬಾದ್ ನಿಜಾಮರ ಆಹ್ವಾನದ ಮೇರೆಗೆ ಬಂದು ಹೈದರಾಬಾದ್ ನಿಜಾಂ ಕಾಲೇಜಿನ ಸ್ಥಾಪನೆಗೆ ಕಾರಣರಾದರು. ಅದರ ಪ್ರಾಂಶುಪಾಲರೂ ಆಗಿ ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರ ಸೇವೆ ಸಲ್ಲಿಸಿದರು. ಅವರು ಸಂಸ್ಕೃತ, ಇಂಗ್ಲಿಷ್, ಗ್ರೀಕ್ ಮತ್ತು ಬಂಗಾಲಿ ಭಾಷೆಗಳಲ್ಲಿ ಉನ್ನತ ಪಾಂಡಿತ್ಯ ಹೊಂದಿದ್ದರು. ಸರೋಜಿನಿಯವರ ತಾಯಿ ವರದಾ ಸುಂದರಾದೇವಿ ಸಹ ವಿದ್ಯಾ ಸಂಪನ್ನರಾಗಿದ್ದು ಕವಯಿತ್ರಿಯೂ ಆಗಿದ್ದರು. ಬಂಗಾಲಿ ಭಾಷೆಯಲ್ಲಿ ಅನೇಕ ಕವನಗಳನ್ನು ರಚಿಸಿದ್ದರು. ಈ ಸುಸಂಸ್ಕೃತ ಬ್ರಾಹ್ಮಣ ಕುಟುಂಬದಲ್ಲಿ ಹಿರಿಯ ಮಗಳಾಗಿ ಹುಟ್ಟಿದ ಸರೋಜಿನಿಯವರು ಬಾಲ್ಯದಲ್ಲೇ ಅದ್ಭುತ ಪ್ರತಿಭೆಯನ್ನು ತೋರಿದರು. ಇಂಗ್ಲಿಷ್, ಹಿಂದೂಸ್ತಾನಿ, ಪಾರ್ಸಿ ಮತ್ತು ತೆಲುಗು ಭಾಷೆಗಳನ್ನು ಚೆನ್ನಾಗಿ ಕಲಿತು ಮೆಟ್ರಿಕ್ಯುಲೇಷನ್ ಪರೀಕ್ಷೆ ಮುಗಿಸುವ ಹೊತ್ತಿಗೆ ಇಂಗ್ಲಿಷ್ ಮತ್ತು ಪಾರ್ಸಿ ಭಾಷೆಗಳಲ್ಲಿ ಕವನಗಳನ್ನು, ಪ್ರಬಂಧಗಳನ್ನು ಬರೆದು ಖ್ಯಾತಿ ಪಡೆದರು. ಒಂದು ಕಾದಂಬರಿಯನ್ನೂ ರಚಿಸಿದರು. ಬಾಲಕಿ ಸರೋಜಿನಿಯವರ ಕೃತಿಗಳನ್ನು, ಅದರಲ್ಲೂ ಪಾರ್ಸಿ ಭಾಷೆಗಳಲ್ಲಿ ಬರೆದ ಕವನಗಳನ್ನು ಓದಿದ ಅಂದಿನ ಹೈದರಾಬಾದ್ನ ನಿಜಾಮರು ಆಕೆಯ ಉನ್ನತ ವಿದ್ಯಾಭ್ಯಾಸಕ್ಕೆ ಇಂಗ್ಲೆಂಡಿಗೆ ಕಳುಹಿಸಬೇಕೆಂದು ಅಘೋರನಾಥರಿಗೆ ಸಲಹೆ ಮಾಡಿದರು. ವಿದ್ಯಾಭ್ಯಾಸದ ಖರ್ಚನ್ನು ತಾವು ಭರಿಸುವುದಾಗಿಯೂ ನಿಜಾಮರು ತಿಳಿಸಿದರು. ಅದರಂತೆ ಸರೋಜಿನಿಯವರು 1895ರಲ್ಲಿ ಲಂಡನ್ಗೆ ಪ್ರಯಾಣ ಮಾಡಿದರು. ಆಗ ಅವರಿಗೆ ಇನ್ನು 16 ವರ್ಷ ವಯಸ್ಸು. ಮೊದಲು ಲಂಡನ್ನಿನ ಕಿಂಗ್ಸ್ ಕಾಲೇಜಿನಲ್ಲಿ, ನಂತರ ಕೇಂಬ್ರಿಡ್ಜ್ನಲ್ಲೂ ವಿದ್ಯಾ ವ್ಯಾಸಂಗ ಮಾಡಿದರು. ಇಂಗ್ಲೆಂಡಿನಲ್ಲಿ ಒಟ್ಟು 3 ವರ್ಷಗಳ ಕಾಲ ಇದ್ದರು. ಕಾಲೇಜು ವಿದ್ಯಾಭ್ಯಾಸಕ್ಕಿಂತ ಹೆಚ್ಚಾಗಿ ಅಲ್ಲಿನ ಖ್ಯಾತ ಕವಿಗಳನ್ನು, ವಿಮರ್ಶಕರನ್ನು ಕಂಡು ಸಾಹಿತ್ಯ ಕ್ಷೇತ್ರದಲ್ಲಿ ತಾವು ಮಾಡಬಯಸಿದ ಕೆಲಸಗಳ ಬಗ್ಗೆ ಚಿಂತನೆ ನಡೆಸಿದರು. ಆ ಹೊತ್ತಿಗಾಗಲೇ ಅವರು ಬರೆದಿದ್ದ ಇಂಗ್ಲಿಷ್ ಕವನಗಳನ್ನು ವಿಮರ್ಶಕರಿಗೆ ಕೊಟ್ಟು ಅಭಿಪ್ರಾಯ ಕೇಳಿದರು. ಖ್ಯಾತ ವಿಮರ್ಶಕ ಎಡ್ಮಂಡ್ ಗಾಸ್ರವರು ಸರೋಜಿನಿಯವರ ಕವನಗಳನ್ನು ಮೆಚ್ಚಿಕೊಂಡರು. ಜೊತೆಗೆ ಒಂದು ಬುದ್ಧಿವಾದವನ್ನೂ ಹೇಳಿದರು. ನೀವು ಬರೆದಿರುವ ಕವನಗಳು ಚೆನ್ನಾಗಿದೆ, ಆದರೆ ಅದರಲ್ಲಿ ಕೃತಕತೆ ಇದೆ. ನಿಮ್ಮ ನಾಡಿನ, ದೇಶದ ಜನಜೀವನದ ಬಗ್ಗೆ ಕವನಗಳನ್ನು ರಚಿಸಿ, ಭಾರತದ ಕೋಗಿಲೆಯಾಗಿ, ಇಂಗ್ಲಿಷ್ ಸಾಹಿತ್ಯದ ಅರಗಿಣಿಯಾಗಬೇಡ ಎಂದು ಹೇಳಿದರು. ಈ ಬುದ್ಧಿವಾದ ಸರೋಜಿನಿಯವರಿಗೆ ತುಂಬ ಮನದಟ್ಟಾಯಿತು. ಮುಂದೆ ಅವರು ರಚಿಸಿದ ಕೃತಿಗಳಿಗೆಲ್ಲ ಭಾರತೀಯ ಜನಜೀವನವೇ ವಸ್ತುವಾಯಿತು. ಇಂಗ್ಲೆಂಡಿನಲ್ಲಿ 3 ವರ್ಷಗಳಿದ್ದು 1898ರಲ್ಲಿ ಭಾರತಕ್ಕೆ ಮರಳಿ ಬಂದರು. ಅದೇ ವರ್ಷ ಡಾಕ್ಟರ್ ಗೋವಿಂದರಾಜ ನಾಯ್ಡು ಅವರನ್ನು ಮದುವೆಯಾದರು. ಜಾತಿ, ಮತ, ಪ್ರಾಂತೀಯ ಭಾವನೆಗಳನ್ನು ದಾಟಿ ತಾನು ಪ್ರೀತಿಸಿದ ಬ್ರಾಹ್ಮಣೇತರ ಯುವಕನೊಡನೆ ಆದ ಪ್ರೇಮ ವಿವಾಹ ಅದಾಗಿತ್ತು. ಗೋವಿಂದರಾಜು ನಾಯ್ಡುರವರು ಶ್ರೀಮಂತ ಕುಟುಂಬಕ್ಕೆ ಸೇರಿದ ಖ್ಯಾತ ವೈದ್ಯರಾಗಿದ್ದರು. ನಾಯ್ಡು ದಂಪತಿಗಳಿಗೆ ಒಟ್ಟು 4 ಮಕ್ಕಳಾದರು. ಸಾಂಸಾರಿಕ ಜೀವನದ ಜೊತೆಜೊತೆಯಲ್ಲಿಯೇ ಸಾಹಿತ್ಯ ಜೀವನದ ಶ್ರೀಮಂತಿಕೆಯೂ ಬೆಳೆಯಿತು. ಚಿನ್ನದ ಹೊಸ್ತಿಲು, ಕಾಲದ ಪಕ್ಷಿ, ಮುರಿದ ರೆಕ್ಕೆ ಕವನ ಸಂಗ್ರಹಗಳು ಪ್ರಕಟವಾಗಿ ಸರೋಜಿನಿ ನಾಯ್ಡುರವರ ಖ್ಯಾತಿ ದೇಶವ್ಯಾಪಿ ಪ್ರಸರಿಸಿತು. ಕವಯಿತ್ರಿಯಾಗಿ ದಂತದ ಗೋಪುರದಲ್ಲಿದ್ದು ಶ್ರೀಮಂತ ಜೀವನವನ್ನು ನಡೆಸಿಕೊಂಡು ಹೋಗುವ ಇಚ್ಛೆ ಸರೋಜಿನಿ ನಾಯ್ಡು ಅವರಿಗಿರಲಿಲ್ಲ. ಬಂಗಾರದ ಹೊಸ್ತಿಲನ್ನು ದಾಟಿ ಒಂದು ಸಾಮಾಜಿಕ ಮತ್ತು ರಾಜಕೀಯ ಆಂದೋಲನಗಳಲ್ಲಿ ಭಾಗವಹಿಸುವ ಸಂಕಲ್ಪ ಅವರದಾಗಿತ್ತು. ಗೋಪಾಲಕೃಷ್ಣ ಗೋಖಲೆಯವರು ನೀಡಿದ ಸ್ಫೂರ್ತಿ ಸರೋಜಿನಿಯವರಿಗೆ ಬೆಟ್ಟದಷ್ಟು ಇಚ್ಛಾಶಕ್ತಿಯನ್ನು, ಆತ್ಮವಿಶ್ವಾಸವನ್ನು ಮೂಡಿಸಿತು. ಸರೋಜಿನಿ ನಾಯ್ಡುರವರಿಗೆ ಅನಾರೋಗ್ಯ ಉಂಟಾಗಿ ದೇಹಸ್ಥಿತಿ ತುಂಬ ನಾಜೂಕಾಗಿರುತ್ತಿತ್ತು. ಗೋಖಲೆಯವರು ಸರೋಜಿನಿ ನಾಯ್ಡು ಅವರಿಗೆ ಪತ್ರ ಬರೆದು ಪುಣೆಗೆ ಬಂದು ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿಯಲ್ಲಿ ಸ್ವಲ್ಪ ದಿನವಿದ್ದು ಆರೋಗ್ಯ ಸುಧಾರಿಸಿಕೊಳ್ಳುವಂತೆ ಆಮಂತ್ರಣ ನೀಡಿದರು. ಅದರಂತೆ ಸರೋಜಿನಿ ನಾಯ್ಡುರವರು ಪುಣೆಗೆ ಹೋದರು. ಗೋಖಲೆಯವರ ಸಾನ್ನಿಧ್ಯದಲ್ಲಿ ರಾಷ್ಟ್ರದ ರಾಜಕೀಯ ಮತ್ತು ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಅಭ್ಯಸಿಸಿದರು. ಸರೋಜಿನಿಯವರು ತಮ್ಮ ವಾಸ್ತವ್ಯವನ್ನು ಮುಗಿಸಿ ವಾಪಸ್ಸು ಹೊರಡಲು ಅನುವಾದಾಗ ಗೋಖಲೆಯವರು ಆಕೆಯನ್ನು ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿಯ ಕಟ್ಟಡದ ಮೇಲ್ಛಾವಣಿಗೆ ಕರೆದೊಯ್ದು ಹೀಗೆ ಹೇಳಿದರು: ನನ್ನೊಡನೆ ಇಲ್ಲಿ ನಿಂತುಕೋ, ತಲೆಯೆತ್ತಿ ನೋಡು, ಮೇಲ್ಕಾಣುವ ನಕ್ಷತ್ರಗಳು ಮತ್ತು ಪರ್ವತಸ್ತೋಮವನ್ನು ಸಾಕ್ಷಿಯಾಗಿಟ್ಟುಕೊಂಡು ಪ್ರತಿಜ್ಞೆ ತೆಗೆದುಕೋ. ನಿನ್ನ ಜೀವನ ಮತ್ತು ನಿನ್ನ ಪ್ರತಿಭೆ, ನಿನ್ನ ಕೋಕಿಲ ಕಂಠ, ನಿನ್ನ ಚಿಂತನೆ, ನಿನ್ನ ಕನಸು ಎಲ್ಲವನ್ನೂ ಮಾತೃಭೂಮಿಗೆ ಮುಡುಪಾಗಿಡು ಕವಯಿತ್ರಿಯೇ. ಪರ್ವತ ಸ್ತೋಮದ ಮೇಲಿಂದ ಕಣ್ಣು ಹಾಯಿಸಿ ಜೀವನದ ದೃಷ್ಟಿಯನ್ನು ಕಂಡುಕೋ. ಕಣಿವೆಗಳಲ್ಲಿ ದುಡಿಯುವ ಶ್ರಮಜೀವಿಗಳಿಗೆ ಭರವಸೆಯ ಸಂದೇಶವನ್ನು ವ್ಯಾಪಕವಾಗಿ ಬಿತ್ತರಿಸು. ಭಾರತವನ್ನು ಪರದಾಸ್ಯದಿಂದ ವಿಮೋಚನೆ ಮಾಡುವ ಹಾಗೂ ದೇಶದಲ್ಲಿ ಎಲ್ಲ ಜನಾಂಗಗಳ ಹಾಗೂ ಧರ್ಮೀಯರ ನಡುವೆ ಸೌಹಾರ್ದ ಮತ್ತು ಏಕತೆಯನ್ನು ಸಾಧಿಸುವುದು ಸರೋಜಿನಿ ನಾಯ್ಡುರವರ ಜೀವನದ ಮಹದುದ್ದೇಶವಾಯಿತು.
ಭಾರತದಲ್ಲಿ ಸ್ವರಾಜ್ಯ ಸ್ಥಾಪನೆಗೆ ಹಿಂದೂ ಮುಸ್ಲಿಂ ಏಕತೆ ಅನಿವಾರ್ಯವೆಂದು ಮನಸಾರೆ ನಂಬಿದ್ದ ಸರೋಜಿನಿಯವರು ಈ ಧ್ಯೇಯಕ್ಕಾಗಿ ಜೀವನ ಪರ್ಯಂತ ಶ್ರಮಿಸಿದರು. 1913ರಲ್ಲಿ ನಡೆದ ಅಖಿಲ ಭಾರತ ಮುಸ್ಲಿಂ ಲೀಗ್ನ ಮಹಾಧಿವೇಶನಕ್ಕೆ ಹೋಗಿ ಅಲ್ಲಿ ಹಿಂದೂ ಮುಸ್ಲಿಂ ಏಕತೆ ಬಗ್ಗೆ ಉಜ್ವಲ ಭಾಷಣ ಮಾಡಿದರು. ಹಿಂದೂ ಮತ್ತು ಮುಸ್ಲಿಂ ಭಾರತ ಮಾತೆಯ ಎರಡು ಕಣ್ಣುಗಳು ಎಂದು ಬಣ್ಣಿಸಿದ ಸರೋಜಿನಿಯವರು ರಾಷ್ಟ್ರೀಯ ವಿಮೋಚನೆಗೆ ಹಾಗೂ ಶಾಂತಿಯುತ ಸಾಮಾಜಿಕ ಸಹಬಾಳ್ವೆಗೆ ಎರಡೂ ಕೋಮುಗಳಲ್ಲಿ ಪರಸ್ಪರ ಭ್ರಾತೃತ್ವ ಭಾವನೆಯನ್ನು ಬೆಳೆಸುವ ಅಗತ್ಯತೆಯನ್ನು ಒತ್ತಿ ಹೇಳಿದರು. ಮುಸ್ಲಿಂ ಲೀಗ್ನ ಮಹಾಧಿವೇಶನದಲ್ಲಿ ಭಾಷಣ ಮಾಡಿದ ಪ್ರಪ್ರಥಮ ಹಿಂದೂ ಎಂದರೆ ಸರೋಜಿನಿ ನಾಯ್ಡುರವರು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸಕ್ರಿಯ ಸದಸ್ಯರಾಗಿ ಅವರು ಬಹುಬೇಗ ರಾಷ್ಟ್ರಮಟ್ಟದ ನಾಯಕಿಯಾಗಿ ವಿಜೃಂಭಿಸಿದರು. 1916ರಲ್ಲಿ ಲಕ್ನೋದಲ್ಲಿ ನಡೆದ ಐತಿಹಾಸಿಕ ಕಾಂಗ್ರೆಸ್ ಮಹಾಧಿವೇಶನದಲ್ಲಿ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ನ ನಡುವೆ ಆದ ಒಪ್ಪಂದದ ಕಾರ್ಯ ಪ್ರಕ್ರಿಯೆಯಲ್ಲಿ ಸರೋಜಿನಿಯವರ ಪಾತ್ರ ಮಹತ್ವದ್ದಾಗಿತ್ತು. ಕಾಂಗ್ರೆಸ್ನ ಮಹಾಧಿವೇಶನದಲ್ಲಿ ಸರೋಜಿನಿ ನಾಯ್ಡುರವರು ಸ್ವಯಂ ಆಡಳಿತದ ಬಗ್ಗೆ ನಿರ್ಣಯ ಮಂಡಿಸಿ ಮಾಡಿದ ಅಮೋಘ ಭಾಷಣವನ್ನು ಕೇಳಿ ಮಂತ್ರಮುಗ್ಧರಾದವರ ಪೈಕಿ ಜವಾಹರಲಾಲ್ ನೆಹರೂರವರು ಒಬ್ಬರು. ಭಾರತದ ಸ್ವಾತಂತ್ರ್ಯ ಹೋರಾಟದ ಜೊತೆ ಜೊತೆಯಲ್ಲಿ ಸ್ತ್ರೀಯರ ಸ್ಥಾನಮಾನ ಮತ್ತು ಹಕ್ಕುಗಳ ಒತ್ತಾಯಕ್ಕೂ ಸರೋಜಿನಿಯವರು ಆಂದೋಲನ ನಡೆಸಿದರು. 1917ರಲ್ಲಿ ಭಾರತ ವ್ಯವಹಾರಗಳ ಕಾರ್ಯದರ್ಶಿಯಾಗಿದ್ದ ಮಾಂಟೆಗೋ ಅವರನ್ನು ಭಾರತದ ಪ್ರಮುಖ ರಾಜಕೀಯ ಮತ್ತು ಸಾಮಾಜಿಕ ಕ್ಷೇತ್ರಗಳ ಮಹಿಳಾ ಪ್ರತಿನಿಧಿಗಳ ನಿಯೋಗವು ಸರೋಜಿನಿಯವರ ನಾಯಕತ್ವದಲ್ಲಿ ಭೇಟಿ ಮಾಡಿ ಮಹಿಳೆಯರಿಗೆ ಓಟಿನ ಹಕ್ಕು ನೀಡಬೇಕೆಂದು ಒತ್ತಾಯಿಸಿತು. ಮಾರನೆಯ ವರ್ಷ ಬೊಂಬಾಯಿಯಲ್ಲಿ ನಡೆದ ಕಾಂಗ್ರೆಸ್ ವಾರ್ಷಿಕ ಮಹಾಧಿವೇಶನದಲ್ಲಿ ಮಹಿಳೆಯರಿಗೆ ಸಮಾನ ಮತದಾರರ ಹಕ್ಕಿರಬೇಕೆಂದು ನಿರ್ಣಯವನ್ನು ಮಂಡಿಸಿ ಅದು ಅಂಗೀಕಾರವಾಗುವಂತೆ ಮಾಡಿದರು. ಸರೋಜಿನಿ ನಾಯ್ಡುರವರು 1924ರಲ್ಲಿ ದಕ್ಷಿಣ ಆಫ್ರಿಕಾಕ್ಕೆ ಭೇಟಿ ನೀಡಿದರು. ಅಲ್ಲಿನ ಭಾರತೀಯರ ಶೋಚನೀಯ ಸ್ಥಿತಿಗತಿಗಳ ಬಗ್ಗೆ ಅಧ್ಯಯನ ನಡೆಸಿದರು. ಅಲ್ಲಿನ ಮಂತ್ರಿ ಮಹೋದಯರು ಹಾಗೂ ಪಾರ್ಲಿಮೆಂಟ್ ಸದಸ್ಯರೊಡನೆ ಮಾತುಕತೆ ನಡೆಸಿ ಭಾರತೀಯರ ಸಂಕಷ್ಟಗಳನ್ನು ನಿವಾರಿಸಲು ಆಗ್ರಹಪಡಿಸಿದರು. ದಕ್ಷಿಣ ಆಫ್ರಿಕಾದಲ್ಲಿನ ಸ್ಥಿತಿಗತಿಯ ಬಗ್ಗೆ ಭಾರತ ಸರ್ಕಾರಕ್ಕೆ ಸವಿವರವಾದ ವರದಿ ನೀಡಿ ಆ ಬಗ್ಗೆ ಮಧ್ಯಪ್ರವೇಶಿಸುವಂತೆ ಒತ್ತಾಯಿಸಿದರು. ಅದೇ ಸಂದರ್ಭದಲ್ಲಿ ನಡೆದ ಪೂರ್ವ ಆಫ್ರಿಕಾದಲ್ಲಿನ ಭಾರತೀಯರ ಸಮ್ಮೇಳನದಲ್ಲಿ ಭಾಗವಹಿಸಿ ಅವರಲ್ಲಿ ಆತ್ಮವಿಶ್ವಾಸ ಮೂಡಿಸುವ ಉದ್ಬೋಧಕ ಭಾಷಣ ಮಾಡಿದರು. ಸರೋಜಿನಿ ನಾಯ್ಡುರವರ ಪ್ರತಿಭೆ, ತ್ಯಾಗ ಮತ್ತು ಸಂಘಟನಾ ಸಾಮರ್ಥ್ಯ ಹಾಗೂ ಸಾಧನೆಗಳನ್ನು ಮನ್ನಿಸಿ ಅವರನ್ನು 1925ರಲ್ಲಿ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರನ್ನಾಗಿ ಚುನಾಯಿಸುವುದರ ಮೂಲಕ ದೇಶದ ಅತ್ಯುನ್ನತ ಗೌರವವನ್ನು ನೀಡಲಾಯಿತು.
1930ರಲ್ಲಿ ಮಹಾತ್ಮ ಗಾಂಧೀಜಿಯವರು ನಡೆಸಿದ ದಂಡಿಯಾತ್ರೆ ಹಾಗೂ ಸವಿನಯ ಕಾನೂನು ಭಂಗ ಚಳುವಳಿ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹತ್ತರ ಮೈಲುಗಲ್ಲು. 1930 ಮಾರ್ಚ್ 12ರಂದು ಸಬರಮತಿ ಆಶ್ರಮದಿಂದ ತಮ್ಮ 78 ಸಹಯಾತ್ರಿಕರ ಜೊತೆ ಕಾಲ್ನಡಿಗೆಯಲ್ಲಿ ಹೊರಟು ಏಪ್ರಿಲ್ 5ರಂದು ದಂಡಿಯಲ್ಲಿ ಸಮುದ್ರ ನೀರನ್ನು ತೆಗೆದು ಉಪ್ಪು ತಯಾರು ಮಾಡುವುದರ ಮೂಲಕ ಕಾನೂನು ಭಂಗ ಮಾಡಿದ್ದು ರೋಮಾಂಚನಕಾರಿ ಘಟನೆ. ಅದು ದೇಶದಾದ್ಯಂತ ಉಪ್ಪಿನ ಸತ್ಯಾಗ್ರಹ ಹಾಗೂ ವ್ಯಾಪಕ ಕಾನೂನು ಭಂಗ ಚಳುವಳಿಗೆ ನಾಂದಿಯಾಯಿತು. ದಂಡಿಯಲ್ಲಿ ಉಪ್ಪಿನ ಕಾನೂನು ಭಂಗ ಮಾಡಿದ ಮೇಲೆ ಮುಂದೆ ಸಾಗಿ ಉಪ್ಪಿನ ಕೊಠಡಿಗೆ ಮುತ್ತಿಗೆ ಹಾಕುವ ಕಾರ್ಯಕ್ರಮ ಘೋಷಿಸಿದರು. ಈ ಕಾರ್ಯಕ್ರಮದಲ್ಲಿ ಮಹಾತ್ಮರ ಜೊತೆಯಲ್ಲಿದ್ದವರು ಸರೋಜಿನಿ ನಾಯ್ಡು. ಉಪ್ಪಿನ ದಾಸ್ತಾನು ಮಳಿಗೆಯನ್ನು ತಲುಪುತ್ತಿದ್ದಂತೆಯೇ ಗಾಂಧೀಜಿಯವರ ದಸ್ತಗಿರಿಯಾಯಿತು. ಉಪ್ಪಿನ ಕೊಠಡಿಗೆ ನುಗ್ಗಿ ಉಪ್ಪನ್ನು ಹೊರತೆಗೆದು ಬಡವರಿಗೆ ಉಚಿತವಾಗಿ ಹಂಚುವ ಯೋಜನೆ ಗಾಂಧೀಜಿಯವರದಾಗಿತ್ತು. ಗಾಂಧೀಜಿ ಬಂಧನವಾದ್ದರಿಂದ ಅವರು ಸರೋಜಿನಿಯವರನ್ನು ತಮ್ಮ ಉತ್ತರಾಧಿಕಾರಿಯಾಗಿ ನೇಮಿಸಿ ಸತ್ಯಾಗ್ರಹ ಮುಂದುವರಿಸುವಂತೆ ಸೂಚಿಸಿದರು. ಈ ಜವಾಬ್ದಾರಿಯನ್ನು ಹೊತ್ತ ಸರೋಜಿನಿಯವರು ಹೇಳಿದ ಮಾತು ಮಾರ್ಮಿಕವಾದುದು. ಸ್ತ್ರೀ ಎಂದು ಹೇಳಿ ವಿನಾಯಿತಿ ಕೇಳುವ ಕಾಲ ಆಗಿಹೋಯಿತೆಂದು ನಾನು ಭಾವಿಸುತ್ತೇನೆ. ದೇಶದ ವಿಮೋಚನೆಯ ಮಹಾಕಾರ್ಯದಲ್ಲಿ ಸ್ತ್ರೀಯರೂ ಸಹ ಪುರುಷರೊಡನೆ ಸಮಾನವಾಗಿ ಸೇರಿ ಎಲ್ಲ ಸಂಕಷ್ಟಗಳನ್ನು ಎದುರಿಸಿ ತ್ಯಾಗ ಬಲಿದಾನಗಳಲ್ಲಿ ಪಾಲ್ಗೊಳ್ಳಬೇಕು ಎಂದು ಸರೋಜಿನಿಯವರು ಹೇಳಿದರು. ಪ್ರತಿ ದಿನವೂ ತಂಡ ತಂಡವಾಗಿ ಸತ್ಯಾಗ್ರಹಿಗಳು ದಾಸ್ತಾನು ಕೊಠಡಿಗೆ ನುಗ್ಗಿ ಉಪ್ಪನ್ನು ಹೊರತೆಗೆಯುವ ಕಾರ್ಯಕ್ರಮವನ್ನು ಸರೋಜಿನಿಯವರು ಘೋಷಿಸಿದರು. ಪ್ರಥಮ ದಿನದ ತಂಡದ ನಾಯಕಿ ಅವರೇ ಆಗಿದ್ದರು. ಪೊಲೀಸರು ಅವರನ್ನೂ ಬಂಧಿಸಿದರು. ಸತ್ಯಾಗ್ರಹಿಗಳ ತಂಡವನ್ನುದ್ದೇಶಿಸಿ ಸರೋಜಿನಿಯವರು ಹೀಗೆ ಹೇಳಿದರು: ಗಾಂಧೀಜಿಯವರ ದೇಹ ಸೆರೆಮನೆಯಲ್ಲಿದ್ದರೂ ಅವರ ಆತ್ಮ ನಮ್ಮೊಡನೆ ಇದೆ. ಭಾರತದ ಘನತೆ ನಿಮ್ಮ ಕೈಯಲ್ಲಿದೆ. ಯಾವುದೇ ಸಂದರ್ಭದಲ್ಲೂ ನೀವು ಹಿಂಸೆಗೆ ಇಳಿಯಬಾರದು. ನಿಮಗೆ ಪೊಲೀಸರು ಥಳಿಸುತ್ತಾರೆ. ನೀವು ಮಾತ್ರ ಪ್ರತಿರೋಧ ಮಾಡಬೇಡಿ. ಒದೆಯನ್ನು ತಪ್ಪಿಸಿಕೊಳ್ಳಲು ನಿಮ್ಮ ಕೈಯನ್ನೂ ಸಹ ಅಡ್ಡ ಇಡಬೇಡಿ. ಸತ್ಯಾಗ್ರಹಿಗಳು ಅದೇ ಮೇರೆಗೆ ತಂಡ ತಂಡವಾಗಿ ಪ್ರತಿದಿನವೂ ಉಪ್ಪಿನ ದಾಸ್ತಾನು ಮಳಿಗೆಗೆ ಮುತ್ತಿಗೆ ಹಾಕಲು ಹೋಗಲಾರಂಭಿಸಿದರು. ಪೊಲೀಸರು ಸತ್ಯಾಗ್ರಹಿಗಳ ಮೇಲೆ ಅತ್ಯಂತ ದೌರ್ಜನ್ಯಕಾರಿ ಕೃತ್ಯಗಳನ್ನೆಸಗಿದರು. ಉಕ್ಕಿನ ತುದಿಯಿದ್ದ ಲಾಠಿಗಳನ್ನು ಹಿಡಿದು ಪೊಲೀಸರು ಸತ್ಯಾಗ್ರಹಿಗಳ ತಲೆ, ಮುಖ ಮತ್ತು ಎದೆಗೆ ರಪರಪ ಹೊಡೆಯುತ್ತಿದ್ದರು. ರಕ್ತಸ್ರಾವದಿಂದ ಪ್ರಜ್ಞೆ ತಪ್ಪಿದ ಈ ಸತ್ಯಾಗ್ರಹಿಗಳನ್ನು ಆಸ್ಪತ್ರೆಗೆ ಸಾಗಿಸಲಾಗುತ್ತಿತ್ತು. ಒಮ್ಮೆ ಪೊಲೀಸರ ತಾಳ್ಮೆ ಕಳೆದುಕೊಂಡು ಕೆಲವು ಸತ್ಯಾಗ್ರಹಿಗಳನ್ನು ಬಲವಾಗಿ ಒದ್ದು ಲಾಠಿಯಿಂದ ಥಳಿಸಿ ಉಪ್ಪಿನ ದಾಸ್ತಾನು ಮಳಿಗೆಯ ಸುತ್ತ ಇದ್ದ ದೊಡ್ಡ ದೊಡ್ಡ ಚರಂಡಿಗೆ ಎಸೆದು ಬಿಟ್ಟರು. ಆದರೆ ಸತ್ಯಾಗ್ರಹಿಗಳು ಚೀತ್ಕಾರ ಮಾಡಲೇ ಇಲ್ಲ, ಮೇಲಕ್ಕೆ ಕೈ ಎತ್ತಲೇ ಇಲ್ಲ. ಪೂರ್ಣ ಅಹಿಂಸೆಯನ್ನು ಆಚರಿಸಿದರು. ಗಾಂಧಿ ಪ್ರಣೀತ ಅಹಿಂಸಾತ್ಮಕ ಹೋರಾಟದ ಪರಾಕಾಷ್ಠತೆ ಈ ಹೋರಾಟದಲ್ಲಿ ಪ್ರಕಟವಾಯಿತು. ಸತ್ಯಾಗ್ರಹಿಗಳ ಆತ್ಮಸ್ಥೈರ್ಯದ ಮುಂದೆ ಪೊಲೀಸರ ರಾಕ್ಷಸಿ ದಬ್ಬಾಳಿಕೆ ನಿರರ್ಥಕವಾಯಿತು.
ಸೆರೆಮನೆಯಿಂದ ಬಿಡುಗಡೆಯಾದ ಮೇಲೆ 1933ರಲ್ಲಿ ಸರೋಜಿನಿ ನಾಯ್ಡುರವರು ವಿಶ್ವ ಸಾಹಿತಿಗಳ ಮಹಾಸಂಸ್ಥೆ PENಗೆ ಉಪಾಧ್ಯಕ್ಷರಾಗಿ ಚುನಾಯಿತರಾದರು. 1941ರಲ್ಲಿ ಅವರನ್ನು ಅದೇ ಸಂಸ್ಥೆಯ ಅಧ್ಯಕ್ಷರನ್ನಾಗಿ ಆರಿಸಿ ಗೌರವಿಸಲಾಯಿತು. ಸರೋಜಿನಿ ನಾಯ್ಡು ಅವರ ವ್ಯಕ್ತಿತ್ವ ಬಹುಶ್ರುತವಾದುದು. ಅವರ ದಿಟ್ಟತನ, ಮಾತೃಹೃದಯ, ಧೀಶಕ್ತಿ ಮತ್ತು ಹಾಸ್ಯ ಪ್ರವೃತ್ತಿ ಅತಿಶಯವಾಗಿತ್ತು. ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿದ್ದ ಸ್ವಾತಂತ್ರ್ಯ ಹೋರಾಟಗಾರರ ವೈಯಕ್ತಿಕ ಸಮಸ್ಯೆಗಳಿಗೆ ಸ್ಪಂದಿಸಿ ಅವರಿಗೆ ಸಾಂತ್ವನ ನೀಡಿ ಜೀವನೋತ್ಸಾಹವನ್ನು ತುಂಬುತ್ತಾ ಅವರಿಗೆಲ್ಲ ಹಿರಿಯಕ್ಕರಾಗಿದ್ದರು. ಭಾರತದ ಸ್ತ್ರೀ ಸಮುದಾಯದ ಸ್ವಾತಂತ್ರ್ಯ ಹೋರಾಟದಲ್ಲಿ ವೀರಾವೇಶದಿಂದ ಭಾಗವಹಿಸಲು ಸರೋಜಿನಿಯವರ ತ್ಯಾಗಜೀವನ ಆದರ್ಶವಾಗಿತ್ತು ಮತ್ತು ಸ್ಫೂರ್ತಿದಾಯಕವಾಗಿತ್ತು. ಸರೋಜಿನಿ ನಾಯ್ಡುರವರು ತಮ್ಮ ಹಾಸ್ಯ ಪ್ರಜ್ಞೆಯಿಂದ ಸಂಗಡಿಗರನ್ನೆಲ್ಲ ನಕ್ಕು ನಗಿಸುತ್ತಿದ್ದರು. ಅವರ ಹಾಸ್ಯದ ಚಟಾಕಿಯಿಂದ ಯಾವ ಮಹಾನಾಯಕರೂ ನುಣುಚಿಕೊಂಡಿರಲು ಸಾಧ್ಯವಾಗುತ್ತಿರಲಿಲ್ಲ. ಸ್ವಾತಂತ್ರ್ಯೋತ್ತರದಲ್ಲಿ 1947ರಲ್ಲಿ ದೆಹಲಿಯಲ್ಲಿ ನಡೆದ ಏಷ್ಯಾ ರಾಷ್ಟ್ರಗಳ ಮಹಾಸಮ್ಮೇಳನದ ಅಧ್ಯಕ್ಷರಾಗಿದ್ದ ಸರೋಜಿನಿ ನಾಯ್ಡುರವರು ಎಚ್ಚೆತ್ತ ಏಷ್ಯಾದ ಸರ್ವಾಂಗೀಣ ವಿಕಾಸಕ್ಕೆ ಕರೆ ನೀಡಿದರು. ಸ್ವತಂತ್ರ ಭಾರತದಲ್ಲಿ ಪ್ರಥಮ ಮಹಿಳಾ ಗವರ್ನರ್ ಆಗಿ ಕಾರ್ಯನಿರ್ವಹಿಸಿದ ಕೀರ್ತಿ ಸರೋಜಿನಿಯವರದು. ದೇಶದಲ್ಲೇ ಅತಿ ದೊಡ್ಡ ಪ್ರಾಂತ್ಯವಾಗಿದ್ದ ಸಂಯುಕ್ತ ಪ್ರಾಂತ್ಯಗಳ ಗವರ್ನರ್ ಆಗಿ ಅವರು ಸೇವೆ ಸಲ್ಲಿಸಿದರು. ಗವರ್ನರ್ ಆಗಿ ಸೇವೆ ಸಲ್ಲಿಸುತ್ತಿದ್ದಾಗಲೇ 1949 ಮಾರ್ಚ್ 2ರಂದು ಸರೋಜಿನಿ ನಾಯ್ಡುರವರು ನಿಧನರಾದರು. ಸುಮಾರು 50 ವರ್ಷಗಳ ಕಾಲ ಭಾರತದ ರಾಷ್ಟ್ರೀಯ ರಾಜಕಾರಣ, ಸಾಹಿತ್ಯ, ಸ್ವಾತಂತ್ರ್ಯ ಹೋರಾಟ ಮತ್ತು ಆಡಳಿತ ಕ್ಷೇತ್ರದಲ್ಲಿ ಅಪ್ರತಿಮ ಸೇವೆ ಸಲ್ಲಿಸಿದ ಭಾರತದ ಕೋಗಿಲೆ ಸರೋಜಿನಿಯವರ ಹೆಸರು ಅಜರಾಮರವಾಗಿ ಇಂದಿಗೂ ಉಳಿದಿದೆ. ಅಷ್ಟೇ ಅಲ್ಲದೆ ಸರೋಜಿನಿ ನಾಯ್ಡುರವರ ಜನ್ಮದಿನವನ್ನು ರಾಷ್ಟ್ರೀಯ ಮಹಿಳಾ ದಿನಾಚರಣೆಯಾಗಿ ಆಚರಿಸಲಾಗುತ್ತಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.